ಬನ್ನಿ ನೋಡೋಣ, ಇವತ್ತು ನಾವು ಮದುವೆ ಮನೆಗಳಲ್ಲಿ ವೆಜ್ ಬಿರಿಯಾನಿ ಹೇಗೆ ಮಾಡ್ತೀವಿ ಅನ್ನೋದನ್ನ ತೋರಿಸ್ಕೊಡ್ತೀನಿ. ಸ್ನೇಹಿತರೆ, ಈ ವೆಜ್ ಬಿರಿಯಾನಿ ಮಾಡೋದಕ್ಕೆ ಒಂದು ಚಿಕ್ಕದಾಗಿ ಒಂದು ಮಸಾಲೆ ಹುರ್ಕೋಬೇಕು. ತಣ್ಣಗಾದ್ಮೇಲೆ ಇದನ್ನ ಮಿಕ್ಸಿಲಿ ಗಂಧದ ಥರ ನೈಸಾಗಿ ರುಬ್ಕೊಂಡು ಬರೋಣ. ಒಂದು ಕೆ ಜಿ ಅಕ್ಕಿಗೆ ಒಂದೂವರೆ ಲೀಟ್ರಷ್ಟು ನೀರನ್ನು ಹಾಕಿ ಇದನ್ನ ಬೇಯಿಸ್ಕೊಳ್ಳೋಣ. ಒಂದು ಕೆ ಜಿ ಅಕ್ಕಿಯನ್ನು ಇದಕ್ಕೆ ಸೇರಿಸ್ಕೊಳ್ತೀನಿ. ಬಾಳೆ ಎಲೆ ಈ ಥರ ಮುಚ್ಚಿಟ್ಬಿಟ್ಟು ಒಂದು ಹದಿನೈದು ನಿಮಿಷ ಇದನ್ನ ಮುಚ್ಚಿಟ್ಬಿಡೋಣ. ಸ್ನೇಹಿತರೆ, ನೋಡೋದ್ರಲ್ಲ, ಮದುವೆ ಮನೆ ಶೈಲಿಯಲ್ಲಿ ವೆಜ್ ಬಿರಿಯಾನಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಮನೇಲಿ ಒಂದ್ಸಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಸ್ನೇಹಿತರೆ, ಎಲ್ಲರಿಗೂ ನಮ್ಮ Colour Talkies ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಹಾಗೂ ಸುಸ್ವಾಗತ. ಸುಮಾರು ಜನ ಕೇಳ್ತಾ ಇದ್ರು, ಒಳ್ಳೆ ಒಂದು ವೆಜ್ ಬಿರಿಯಾನಿ ತೋರಿಸಿ. ಯಾಕಂದರೆ ಮದುವೆ ಮನೆಗಳಲ್ಲಿ ನಮ್ಮ ಆರ್ we are special, ಅದು ರಿಸೆಪ್ಷನ್ಗಳಲ್ಲಿ ವೆಜ್ ಬಿರಿಯಾನಿ ತುಂಬ ಚೆನ್ನಾಗಿರುತ್ತೆ ಅಂತ ಎಲ್ಲ ಹೊಗಳ್ತಾರೆ. ಬನ್ನಿ ನೋಡೋಣ, ಇವತ್ತು ನಾವು ಮದುವೆ ಮನೆಗಳಲ್ಲಿ ವೆಜ್ ಬಿರಿಯಾನಿ ಹೇಗೆ ಮಾಡ್ತೀವಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಮನೆಯಲ್ಲೂ ಮಾಡ್ಬೋದು, ತುಂಬ ಸುಲಭ. ಸ್ವಲ್ಪ ಕಾಂಪ್ಲಿಕೇಟೆಡ್ ಇರ್ಬೋದು, ಸ್ವಲ್ಪ ಅದೇ ಪ್ರೋಸೆಸ್ ಇರ್ಬೋದು, ಬಟ್ ತುಂಬ ಚೆನ್ನಾಗಿ ಬರುತ್ತೆ. ದಯವಿಟ್ಟು ಒಂದ್ಸಲಿ ಮನೇಲೂ ಟ್ರೈ ಮಾಡಿ. ನಾವು ಮದುವೆ ಮನೆಗಳಲ್ಲಿ ಹೇಗೆ ಮಾಡ್ತೀವಿ ವೆಜ್ ಬಿರಿಯಾನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಸ್ನೇಹಿತರೆ, ಈ ವೆಜ್ ಬಿರಿಯಾನಿ ಮಾಡೋದಕ್ಕೆ ಒಂದು ಚಿಕ್ಕದಾಗಿ ಒಂದು ಮಸಾಲೆ ಹುರ್ಕೋಬೇಕು. ಆ ಮಸಾಲೆ ಹುರ್ಕೊಳ್ಳೋದಕ್ಕೀಗ ಶುರು ಮಾಡೋಣ. ನಾವು ಯೂಸ್ ಮಾಡ್ತಿರೋದು ಸನ್ ಪ್ಯೂರ್ ಸನ್ಫ್ಲವರ್ ಆಯಿಲ್. ಇದು ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲು, ಮತ್ತು ಇದರಲ್ಲಿ ಕೆಮಿಕಲ್ ಇಲ್ಲ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಅದನ್ನು ನಾವು ನಮ್ಮ ಕಿಚನಲ್ಲೂ ಕೂಡ ಉಪಯೋಗಿಸ್ತಾ ಇದ್ದೀವಿ. ಇದರಲ್ಲಿ ವಿಟಮಿನ್ಸ್ ಎಲ್ಲ ಕರೆಕ್ಟ್ ಆಗಿದೆ ಅಂತ ಇದು ಮಾಡಿದ್ದಾರೆ. ಅದಕ್ಕೆ ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ರಿಫೈನ್ಡ್ ಆಯಿಲ್ನ ಹಾಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ಒಂದು ಕೆ ಜಿ ಅಕ್ಕಿಗಾಗುವಷ್ಟು ವೆಜ್ ಬಿರಿಯಾನಿಯನ್ನು ತೋರಿಸ್ತಾ ಇದ್ದೀನಿ. ನಾನು ಒಂದು ಐವತ್ತು ಗ್ರಾಮ್ ಅಷ್ಟು, ಅಂದರೆ ಒಂದು ಒಳಮುಷ್ಟಿಯಷ್ಟು ಧನಿಯಾ ಕಾಳನ್ನ ತಗೊಂಡಿದ್ದೀನಿ. ಎರಡು ಮುಷ್ಟಿಯಷ್ಟು ಬ್ಯಾಡಗಿ ಮೆಣಸಿನಕಾಯಿನ ತಗೊಂಡಿದ್ದೀನಿ. ಖಾರಕ್ಕೆ ಒಂದು ಏಳರಿಂದ ಎಂಟು ಗುಂಟೂರು ಮೆಣಸಿನಕಾಯಿನ ತಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಈ ಥರ ಹುರ್ಕೋಬೇಕು. ನಿಮ್ಗೆ ಹುರಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಬಿರಿಯಾನಿ ನಿಮಗೆ ಘಾಟ್ ಬರಲ್ಲ. ಇದನ್ನೇ ಅಚ್ಕಾರದ ಪುಡಿ, ಧನಿಯಾ ಪುಡಿ ಉಪಯೋಗಿಸ್ಕೊಂಡು ಮಾರ್ಬೋದು, ಮಾಡ್ಬೋದು, ಮಾಡದೇ ಇಲ್ಲ ಅಂತಲ್ಲ. ಆದರೆ ಈ ಥರ ಚೆನ್ನಾಗಿ ನೀವು ಹುರ್ಕೊಂಡು ಮಾಡಿದ್ರೆ ನಿಮಗೆ ಅದು ಘಾಟ್ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ ವೆಜ್ ಬಿರಿಯಾನಿ ಕಾರಣಕ್ಕೋಸ್ಕರ ಈ ಥರ ಹುರ್ಕೋತೀವಿ. ನೋಡಿ, ಇದು ಚೆನ್ನಾಗಿ ಹುರಿದಾದ್ಮೇಲೆ ಒಂದು ಎರಡು ಚಮಚದಷ್ಟು ಗಸಗಸೆಯನ್ನು ಹಾಕೊಳ್ತೀನಿ. ಹಾಗೆ ಒಂದು ಅರ್ಧ ಹೋಳು ತುರಿದಿರುವಂತಹ ಕೊಬ್ಬರಿಯನ್ನು ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಹೋಳು ಹಸಿ ಕಾಯಿ ತುರಿಯನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಈಗ ಹುರ್ಕೋಬೇಕು. ಇದರಲ್ಲಿ ಈ ಕೊಬ್ಬರಿ ಮತ್ತು ಹಸಿ ಕಾಯನ್ನು ಹಾಕೊಳ್ಳೋದ್ರಿಂದ ನಿಮ್ಗೆ ಒಳ್ಳೆ ಫ್ಲೇವರ್ ಬರುತ್ತೆ. ಆ ವೆಜ್ ಬಿರಿಯಾನಿ ತಿಂತಿದ್ರೆ ನಿಮ್ಗೆ ಒಳ್ಳೆ ಘಮ್ ಘಮ ಅಂತಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲ ಹಾಕಿ ಈ ಥರ ಹುರ್ಕೊಂಡು ಇದನ್ನು ಈಗ ಸ್ಟವ್ ಆಫ್ ಮಾಡಿ ತಣ್ಣಗಾದ ಮೇಲೆ ಇದನ್ನು ಮಿಕ್ಸಿಲಿ ಗಂಧದ ಥರ ನೈಸಾಗಿ ರುಬ್ಕೊಂಡು ಬರೋಣ. ಈಗ ನೋಡಿ, ಚೆನ್ನಾಗಿ ಹುರಿದಿದ್ದೀವಿ, ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ನೈಸಾಗಿ ಗಂಧದ ಥರ ರುಬ್ಕೊಂಡು ಬರೋಣ. ಸ್ನೇಹಿತರೆ, ಒಂದು ಕೆ ಜಿ ವೆಜ್ ಬಿರಿಯಾನಿ ಮಾಡೋದಕ್ಕೆ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಈಗ ಒಂದು ಕೆ ಜಿ ಅಕ್ಕಿ ಹಾಕಿ ವೆಜ್ ಬಿರಿಯಾನಿ ಮಾಡೋದಕ್ಕೆ ಇದಕ್ಕೆ ನಾನು ನೂರು ಗ್ರಾಮ್ ಅಷ್ಟು ರಿಫೈನ್ಡ್ ಆಯಿಲ್ನ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಕಾದಿದೆ. ಈಗ ಇದಕ್ಕೆ ಮಸಾಲೆ ಪದಾರ್ಥಗಳನ್ನ ಹಾಕೋಣ. ನೋಡಿ, ನಾನು ಒಂದು ಎರಡು ಇಂಚಷ್ಟು ಚಕ್ಕೆ ಇಟ್ಕೊಂಡಿದ್ದೀನಿ, ಒಂದು ಹತ್ತರಿಂದ ಹನ್ನೆರಡು ಲವಂಗ, ಒಂದು ಐದರಿಂದ ಆರು ಏಲಕ್ಕಿ, ಎರಡೆರಡು ಸ್ಟಾರ್ ಹೂವು, ಮರಾಠ ಮೊಗ್ಗು, ಕಲ್ಲು ಹೂವು, ಜಾಪತ್ರೆ, ಪಲಾವ್ ಎಲೆ, ಒಂದು ಚಮಚದಷ್ಟು ಸೋಂಪು, ಒಂದು ಅರ್ಧ ಚಮಚದಷ್ಟು ಜೀರಿಗೆ. ಈಗ ಇದಿಷ್ಟನ್ನು ಬೇಗ ಎಣ್ಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ನೋಡಿ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ನಾನೊಂದು ನಾಲ್ಕು ಈರುಳ್ಳಿಯನ್ನು ಹಚ್ಚಿಟ್ಕೊಂಡಿದ್ದೀನಿ, ಇದನ್ನು ಕೂಡ ಸೇರಿಸ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಒಳ್ಳೆ ಬ್ರೌನ್ ಕಲರ್ಗೆ ಬರಬೇಕು, ಆ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಈರುಳ್ಳಿ ಒಂದು ಫಿಫ್ಟಿ ಪರ್ಸೆಂಟ್ ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ಕಸ್ತೂರಿ ಮೇಥಿ, ಅಂದರೆ ಒಂದು ಚಮಚದಷ್ಟು ಕಸ್ತೂರಿ ಮೇಥಿಯನ್ನು ಹಾಕೊಳ್ತೀನಿ. ಸ್ಟಾರ್ಟಿಂಗಲ್ಲೇ ಹಾಕ್ಬಿಟ್ರೆ ಎಲ್ಲ ಸುಟ್ಟೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸ್ಟಾರ್ಟಿಂಗಲ್ಲಿ ಹಾಕಲ್ಲ. ಈರುಳ್ಳಿ ಒಂದು ಫಿಫ್ಟಿ ಪರ್ಸೆಂಟ್ ಫ್ರೈ ಆದಮೇಲೆ ಈ ಥರ ಒಂದು ಸ್ವಲ್ಪ ಕಸ್ತೂರಿ ಮೇಥಿಯನ್ನು ಹಾಕೊಳ್ತಾ ಇದ್ದೀನಿ. ಹಾಗೆ ಗೋಡಂಬಿಯನ್ನು ಹಾಕ್ತಾ ಇದ್ದೀನಿ. ಗೋಡಂಬಿ ಆಪ್ಷನಲ್ಲು, ಯಾರು ಗೋಡಂಬಿ ಇಷ್ಟಪಡಲ್ವೋ ಅವ್ರು ಅದನ್ನು ಸ್ಕಿಪ್ ಮಾಡ್ಕೋಬೋದು. ವೆಜಿಟೇಬಲ್ ಬಿರಿಯಾನಿ ಅನ್ನೋ ಕಾರಣಕ್ಕೋಸ್ಕರ ತರಕಾರಿಯನ್ನು ಹಾಕ್ತಾ ಇದ್ದೀನಿ. ತರಕಾರಿ ನಾನು ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಬೀನ್ಸು, ಕ್ಯಾರೆಟು, ನವಿಲ್ಕೋಸು ಮೂರು ಸೇರಿ ಒಂದು ಅರ್ಧ ಕೆ ಜಿ ತರಕಾರಿಯನ್ನು ತೊಗೊಂಡಿದ್ದೀನಿ. ಈಗ ಅದನ್ನು ಸೇರಿಸ್ಕೊಳ್ಳೋಣ. ಹಾಗೆ ಒಂದು ಚಮಚದಷ್ಟು ಅರಶಿನವನ್ನು ಹಾಕೊಳ್ತಿದ್ದೀನಿ. ಈಗ ಸಹ ಒಂದು ನಾಲ್ಕು ಟೊಮೆಟೊ ಹಚ್ಚಿಟ್ಕೊಂಡಿದ್ದೀನಿ. ಈಗ ಇದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೇನೆ ಒಂದು ಚಮಚದಷ್ಟು ಶುಂಠಿ ಪೇಸ್ಟನ್ನು ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದೂವರೆ ಚಮಚದಷ್ಟು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೊಳ್ತಿದ್ದೀನಿ. ಸ್ವಲ್ಪ ಅಂದರೆ ಒಂದು ಅರ್ಧ ಚಮಚದಷ್ಟು ಹಸಿಮೆಣಸಿಕಾಯಿ ಪೇಸ್ಟ್ನ ಹಾಕ್ತಾ ಇದ್ದೀನಿ. ಇದು ನಿಮ್ಗೆ ಒಂದು ಸ್ವಲ್ಪ ಲೈಟಾಗಿ ಸ್ಪೈಸಿ ತಿಂತಿದ್ರೆ ನಾಲ್ಗೆ ಖಾರ ಅಂತಾರಲ್ಲ, ಆ ನಾಲ್ಗೆ ಖಾರ ತುಂಬ ಚೆನ್ನಾಗಿ ಕೊಡುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಹಸಿಮೆಣಸಿಕಾಯಿ ಪೇಸ್ಟ್ನ ಹಾಕೊಳ್ತೀನಿ. ಹಾಗೆ ರುಬ್ಬಿರೋವಂಥ ಮಸಾಲೆ, ನಾವು ಅವಾಗಲೇ ಹುರಿದು ರುಬ್ಬಿಟ್ಕೊಂಡಿದ್ದೀವಲ್ಲ, ಆ ರುಬ್ಬಿರೋವಂಥ ಮಸಾಲೆಯನ್ನು ಈಗ ಇದಕ್ಕೆ ಸೇರಿಸ್ಕೊಂಬೋಣ. ಈ ರುಬ್ಬಿರೋವಂಥ ಮಸಾಲೆ ಹಾಕೊಂಡು ಇದನ್ನು ಚೆನ್ನಾಗಿ ಇದನ್ನು ಬಾಡಿಸ್ಕೋಬೇಕು. ಆಲ್ಮೋಸ್ಟ್ ನೀವು ಹಾಕಿರೋ ತರಕಾರಿ ಒಂದು ಮೂವತ್ತರಿಂದ ನಲವತ್ತು ಭಾಗ ಈ ಫ್ರೈ ಮಾಡೋದ್ರಲ್ಲೇ ಚ ಚೆನ್ನಾಗಿ ಬೆಂದ್ಬಿಡುತ್ತೆ. ತುಂಬ ಚೆನ್ನಾಗಿ ಆ ಮಸಾಲೆನೂ ಚೆನ್ನಾಗಿ ಹಿಡಿಯದೇ ಇರೋ ಕಾರಣಕ್ಕೋಸ್ಕರ ಈ ಥರ ಫ್ರೈ ಮಾಡ್ಕೊಳ್ತೀವಿ. ಈಗ ಒಂದು ಚಮಚದಷ್ಟು ಗರಂ ಮಸಾಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನ ನಾವು ಒಂದು ಕೆ ಜಿ ಅಳತೆಗೆ ಹಿಂಗೆ ಒಳಮುಷ್ಟಿ ಒಂದು ಒಂದು ಒಳಮುಷ್ಟಿ ಹಾಕಿದ್ರೆ ಸಾಕಾಗತ್ತೆ. ಒಂದು ಕೆ ಜಿ ಅಕ್ಕಿಗೆ ನಾನು ಒಂದು ಒಳಮುಷ್ಟಿಯಷ್ಟು ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಗ್ರಾಮ್ ಲೆಕ್ಕ ಬೇಕು ಅಂದರೆ ಐವತ್ತು ಗ್ರಾಮು, ಒಂದು ಕೆ ಜಿ ಅಕ್ಕಿಗೆ ಐವತ್ತು ಗ್ರಾಮ್ ಉಪ್ಪು ಹಾಕಿದ್ರೆ ಸಾಕಾಗತ್ತೆ. ಐವತ್ತು ಗ್ರಾಮ್ನ ಉಪ್ಪನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ಇದಕ್ಕೆ ಒಂದು ನೂರು ಗ್ರಾಮಷ್ಟು ಮೊಸರನ್ನ ಹಾಕ್ಕೊಳ್ತಿದ್ದೀನಿ. ಹಾಗೆ ನೋಡಿ, ಇದೆಲ್ಲ ಚೆನ್ನಾಗಿ ಈಗ ಫ್ರೈ ಆಗಿದೆ. ಜನರಲಿ ಈಗ ನಾನು ಇವತ್ತು ಏನು ಮಾಡ್ತಿದ್ದೀನಿ ಅಂದರೆ ಬಾಸುಮತಿ ಅಕ್ಕಿಲಿ ವೆಜ್ ಬಿರಿಯಾನಿ ಮಾಡ್ತಿರೋ ಕಾರಣ ಒಂದಕ್ಕೆ ಒಂದೂವರೆಯಷ್ಟು ನೀರು ಕೊಡ್ತಾ ಇದ್ದೀನಿ. ಇಲ್ಲ ನೀವು ನಾರ್ಮಲ್ಲು ಸೋನಾ ಮಸೂರಿ ಅಕ್ಕಿ ಉಪಯೋಗಿಸ್ತೀನಿ ಅಂತ ಹೇಳಿದ್ರೆ ಒಂದಕ್ಕೆ ಎರಡರಷ್ಟು ನೀರು ಕೊಟ್ಟು ಇದನ್ನು ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಬಾಸುಮತಿ ಅಕ್ಕಿ ಉಪಯೋಗಿಸ್ತಿರೋದ್ರಿಂದ ಒಂದಕ್ಕೆ ಒಂದೂವರೆ ಅಷ್ಟು, ಅಂದರೆ ಒಂದು ಕೆ ಜಿ ಅಕ್ಕಿಗೆ ಒಂದೂವರೆ ಲೀಟ್ರಷ್ಟು ನೀರನ್ನು ಹಾಕಿ ಇದನ್ನು ಬೇಯಿಸ್ಕೊಳ್ಳೋಣ.
ಸ್ನೇಹಿತರೆ ನೋಡಿ, ಇದು ಚೆನ್ನಾಗಿ ತರಕಾರಿ ಎಲ್ಲ ಒಂದು ಎಂಬತ್ತು ಭಾಗ ಚೆನ್ನಾಗಿ ಬೆಂದಿದೆ. ಇದು ಬೆಂದ ಮೇಲೆ ತರಕಾರಿ ಒಂದು ಎಂಬತ್ತು ಭಾಗ ಬೆಂದ ಮೇಲೆ ನಾನು ತೊಳೆದು ಒಂದು ಹತ್ತು ನಿಮಿಷ ನೆನೆಸಿಟ್ಕೊಂಡಿರುವಂಥ ಬಾಸುಮತಿ ಅಕ್ಕಿಯನ್ನು ಈಗ ಒಂದು ಕೆ ಜಿ ಅಕ್ಕಿಯನ್ನು ಇದಕ್ಕೆ ಸೇರಿಸ್ಕೊಳ್ತೀನಿ. ನೋಡಿ, ಅಕ್ಕಿ ಎಲ್ಲ ಹಾಕಿದ ಮೇಲೆ ಈಗ ನಾನು ಹಚ್ಚಿಟ್ಕೊಂಡಿರುವಂಥ ಕ್ಯಾಪ್ಸಿಕಮ್ನ ಹಾಕ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಏನಕ್ಕೆ ಇವಾಗ ಹಾಕ್ತೀವಿ ಅಂದರೆ ಮುಂಚೆನೇ ಹಾಕ್ಬಿಟ್ರೆ ಕ್ಯಾಪ್ಸಿಕಮ್ ಎಲ್ಲ ಕರ್ಗೋಗ್ಬಿಡುತ್ತೆ, ಅದು ನಿಮ್ಗೆ ತರಕಾರಿ ಸಿಗೋದೇ ಇಲ್ಲ. ಅದಕ್ಕೋಸ್ಕರ ಕ್ಯಾಪ್ಸಿಕಮ್ನ ಇವಾಗ ಅಕ್ಕಿ ಹಾಕಿದ್ಮೇಲೆ ಒಂದು ಕ್ಯಾಪ್ಸಿಕಮ್ ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಈಗ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನಾನು ಹೂಕೋಸನ್ನ ಈಗ ಹಾಕ್ಕೊಳ್ತಾ ಇದ್ದೀನಿ. ಹೂಕೋಸು ಆಪ್ಷನಲ್ಲು, ಯಾರಿಗೆ ಹೂಕೋಸು ಇಷ್ಟ ಇಲ್ವೋ ಅವರು ಸ್ಕಿಪ್ ಮಾಡ್ಕೋಬೋದು. ಬಟ್ ಹಾಕಿದ್ರೆ ವೆಜ್ ಬಿರಿಯಾನಿಗೆ ತುಂಬ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಹೂಕೋಸನ್ನ ಬಿಸಿನೀರಲ್ಲಿ ಅರಿಶಿನ ಹಾಕಿ ನೆನೆಸಿಟ್ಕೊಂಡಿದ್ದೆ, ಚೆನ್ನಾಗಿ ಅದನ್ನು ತೊಳ್ಕೊಂಡು ಈಗ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಈ ಪಲಾವು ಬಿರಿಯಾನಿ ಈ ಥರದ್ದೆಲ್ಲ ಏನು ನಾವು ವೆಜ್ ಇದು ಮಾಡ್ತೀವಲ್ಲ, ಈ ಥರ ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಮಾಡುವಾಗ ಅಥವಾ ಈ ಥರ ನೀವು ಓಪನ್ ಪಾತ್ರೆಯಲ್ಲಿ ಮಾಡುವಾಗ ಆದಷ್ಟು ಸಣ್ಣ ಕಾವಲ್ಲಿ ಬೇಯಿಸ್ಕೊಳ್ಳಿ. ತುಂಬ ಹೊತ್ತು ಅಂದರೆ ನೀವು ಜೋರು ಕಾವು ಇಟ್ಕೊಂಡು ಬೇಯಿಸ್ಕೊಂಡ್ರೆ ತಳ ಎಲ್ಲ ಸೀದೋಗುತ್ತೆ, ಮತ್ತು ಸರಿ ಸರಿಯಾಗಿ ಬೆಂದಿರಲ್ಲ, ನುಚ್ಚಕ್ಕಿ ಆಗ್ಬಿಡುತ್ತೆ. ಸಣ್ಣ ಕಾವಲ್ಲಿ ಬೇಯಿಸಿದ್ರೆ ತುಂಬ ಚೆನ್ನಾಗಿ ಮೃದುವಾಗಿರುತ್ತೆ ಅನ್ನ. ನೀವು ಆಮೇಲೆ ಅದನ್ನು ಮಲ್ಲಿಗೆ ಹೂ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ನೀವು ನೋಡ್ಬೋದು. ಈಗ ಸಣ್ಣ ಕಾವಲ್ಲಿ ಇದನ್ನು ಹದಿನೈದು ನಿಮಿಷಗಳ ಕಾಲ ಚೆನ್ನಾಗಿ ಒಂದು ಎರಡೆರಡು ನಿಮಿಷಕ್ಕೆ ಒಂದ್ಸಲ ಚೆನ್ನಾಗಿ ತಿರುಗಿಸ್ಕೊಂಡು ಮಿಕ್ಸ್ ಮಾಡಿ ಇದನ್ನು ಬೇಯಿಸ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಬೆಂದ್ಕೊಂಡು ಬಂದಿದೆ. ಈ ಥರ ನೀವು ಮಿಕ್ಸ್ ಮಾಡ್ತಿದ್ದಂಗೆ ಗೊತ್ತಾಗ್ಬಿಡುತ್ತಿದ್ದು. ನೋಡಿ, ಆಲ್ಮೋಸ್ಟ್ ಒಂದು ಹಿಂಗೆ ನೀರು ಆಲ್ಮೋಸ್ಟ್ ಹಿಂಗಿತ್ತಿದೆ ಅನ್ನುವಾಗ ಟೈಮಲ್ಲಿ ಈಗ ದಮ್ ಹಾಕ್ಬೋಣ. ಸ್ನೇಹಿತರೆ, ಈಗ ಎಲ್ಲ ರೆಡಿ ಆಗಿದೆ. ಲಾಸ್ಟಿಗೆ ಸ್ಟವ್ ಆಫ್ ಮಾಡೋಕ್ಕೂ ಮುಂಚೆ ನಾನು ಆವಾಗಲೇ ಹೇಳಿದ್ನಲ್ಲ, ತುಪ್ಪ ಒಂದು ಐವತ್ತು ಗ್ರಾಮಷ್ಟು ತುಪ್ಪವನ್ನು ಇಟ್ಕೊಂಡಿದ್ದೀನಿ. ಈಗ ಮೇಲ್ಗಡೆಗೆ ಆ ತುಪ್ಪವನ್ನು ಸೇರಿಸಿ ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮೇಲ್ಗಡೆ. ಈಗ ಈ ಥರ ಬಾಳೆ ಎಲೆ ಬಾಳೆ ಎಲೆ ಈ ಥರ ಮುಚ್ಚಿಟ್ಬಿಟ್ಟು ಒಂದು ಹದಿನೈದು ನಿಮಿಷ ಇದನ್ನು ಮುಚ್ಚಿಟ್ಬಿಡೋಣ. ಸ್ಟವ್ನ ಆಫ್ ಮಾಡೋಣ. ಒಂದು ಎರಡು ನಿಮಿಷ ಬಿಟ್ಟು ಸ್ಟವ್ ಆಫ್ ಮಾಡೋಣ. ಒಂದು ಹದಿನೈದು ನಿಮಿಷ ಚೆನ್ನಾಗಿ ಮುಚ್ಚಿಟ್ಬಿಟ್ಟು ಓಪನ್ ಮಾಡಿಟ್ರೆ ಒಳ್ಳೆ ಘಮಘಮ ಅಂತಿರೋ ವೆಜ್ ಬಿರಿಯಾನಿ, ಮದುವೆ ಮನೆ ಶೈಲಿಯ ವೆಜ್ ಬಿರಿಯಾನಿ ರೆಡಿ ಆಗುತ್ತೆ. ಬನ್ನಿ ಈಗ ಸ್ಟವ್ ಆಫ್ ಮಾಡೋಣ. ನೋಡಿ, ತಟ್ಟೆ ಮುಚ್ಚಿಟ್ಟು ಒಂದು ಹದಿನೈದು ನಿಮಿಷ ಆಗಿದೆ. ಈಗ ಇದನ್ನು ತೆಗೆದುಬಿಡೋಣ. ನೋಡಿ, ಇದು ಚೆನ್ನಾಗಿ ನೀಟಾಗಿ ಉದುದ್ರಾಗಿ ನೋಡಿ ಮಲ್ಲಿಗೆ ಹೂವು ಆದಂಗಾಗಿದೆ. ಸ್ನೇಹಿತರೆ ನೋಡಿ, ರೆಡಿಯಾಗಿದೆ ವೆಜ್ ಬಿರಿಯಾನಿ. ತುಂಬ ಒಳ್ಳೆ ಘಮಘಮ ಅಂತಿದೆ. ಈಗ ಇದನ್ನು ಪ್ಲೇಟಿಗೆ ಸರ್ವ್ ಮಾಡೋಣ. ಅಕಸ್ಮಾತ್ ನೀವು ಈ ಥರ ಓಪನ್ ಪಾತ್ರೆಯಲ್ಲಿ ಮಾಡಲ್ಲ, ನಾವು ಕುಕ್ಕರಲ್ಲಿ ಮಾಡ್ತೀವಿ ಅಂದರೆ ಸಣ್ಣ ಕಾವಲ್ಲಿ ಒಂದು ವಿಜಿಲ್ ಹಾಕ್ಸಿದ್ರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಬಾಸುಮತಿ ಅಕ್ಕಿ ಆದರೆ. ಸೋನಾ ಮಸೂರಿ ಅಕ್ಕಿ ಹಾಕೊಂಡಿದ್ರೆ ಎರಡು ವಿಜಿಲ್ ಹಾಕ್ಸ್ಕೊಳ್ಳಿ, ಅದೆರಡು ಚೆನ್ನಾಗಾಗತ್ತೆ. ತುಂಬ ಚೆನ್ನಾಗಿ ಬಂದಿದೆ. ಈಗ ನೋಡಿದ್ರಲ್ಲ, ಈಗ ನಾವು ಸರ್ವ್ ಮಾಡೋಣ.
ಸ್ನೇಹಿತರೆ, ನೋಡಿದ್ರಲ್ಲ ಮದುವೆ ಮನೆ ಶೈಲಿಯಲ್ಲಿ ವೆಜ್ ಬಿರಿಯಾನಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಮನೇಲಿ ಒಂದ್ಸಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಒಳ್ಳೆ ಘಮಘಮ ಅಂತಿದೆ. ಇಲ್ಲಿ ಮಾಡ್ತಿದ್ರೆ ನೋಡಿ, ಕಿಚನ್ ತುಂಬ ಘಮ್ ಅಂತಿದೆ, ಅಷ್ಟು ಚೆನ್ನಾಗಿ ಬಂದಿದೆ. ಕಲರು ಅಷ್ಟೇ ನೋಡಿ, ಯಾವ ಕಲರ್ ನಾವು ಆರ್ಟಿಫಿಷಿಯಲ್ ಕಲರ್ ಹಾಕಿಲ್ಲ, ನಾವು ಟೇಸ್ಟಿಂಗ್ ಪೌಡ್ರ್ ಹಾಕಿಸ್ಲಿಲ್ಲ, ಡಾಲ್ಡಾ ಉಪಯೋಗಿಸಿಲ್ಲ, ಹಾಗೆ ನ್ಯಾಚುರಲ್ ಆಗಿ ತುಂಬ ಚೆನ್ನಾಗಿ ಬರುತ್ತೆ. ನ್ಯಾಚುರಲ್ ಆಗಿದ್ರೇ ನಿಮ್ಗೆ ಅಡುಗೆ ರುಚಿ ತುಂಬ ಹೆಚ್ಚಿಸುತ್ತೆ. ಈಗ ಬನ್ನಿ ಟೇಸ್ಟ್ ನೋಡೋಣ. ನೋಡಿ, ತರಕಾರಿ ತುಂಬ ಇರಬೇಕು, ಅವಾಗಲೇ ನಿಮ್ಗೆ ವೆಜ್ ಬಿರಿಯಾನಿಗೆ ಅದೊಂದು ಕಳೆ. ಉದುದ್ರಾಗಿದೆ, ಮಲ್ಲಿಗೆ ಹೂ ಥರ ಆಗಿದೆ ನೋಡಿ ಇದು. ಈ ಮೈಲ್ಡಾಗಿರೋವಂಥ ಒಂದು ಫ್ಲೇವರು. ಯಾಕಂದರೆ ಮಸಾಲೆಗೆ ನಾವು ಯಾವುದು ನೀವು ಚಕ್ಕೆ ಗಿಕ್ಕೆ ಏನು ರುಬ್ಬ ಹಾಕಿಲ್ಲ ನೋಡಿ, ಗರಂ ಮಸಾಲೆ ಬರೀ ಒಂದೇ ಒಂದು ಚಮಚ ಹಾಕಿದ್ದೀವಿ. ಆದ್ದರಿಂದ ನಿಮ್ಗೆ ಎದೆ ಉರಿಯೋದು ಈ ಥರದ್ದೆಲ್ಲ ಏನೂ ಆಗಲ್ಲ. ತುಂಬ ಚೆನ್ನಾಗಿ ಬಂದಿದೆ. ಇದೇ ರೀತಿಯಾದಂಥ ಒಳ್ಳೊಳ್ಳೆ ರೆಸಿಪಿಗಳಿಗೋಸ್ಕರ ನಮ್ಮ Colour Talkies ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಮನೆ ಮದುವೆಗಳಲ್ಲಿ, ರಿಸೆಪ್ಷನ್ಗಳಲ್ಲಿ ಇದೇ ರೀತಿಯಾದಂಥ ಒಳ್ಳೊಳ್ಳೆ ಅಡುಗೆಗಳು ಬೇಕು ಅಂದರೆ ನಮ್ಮ ಆರ್ we are ಕೇಟರರ್ಸ್ಗೆ ಒಂದು ಅವಕಾಶ ಮಾಡಿಕೊಡಿ. ನಾವು ನಿಮ್ಮ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚು ಚೆನ್ನಾಗಾಗೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.